ಪಾಂಡವಪುರ ಸಹಕಾರ ಸಕ್ಕರೆ ಕಾರ್ಖಾನೆ ಸಂಸ್ಥಾಪಕ ಅಧ್ಯಕ್ಷರಾದ ಬಿ.ವೈ. ನೀಲೇಗೌಡರ ಅವರ ಹೆಸರನ್ನು ಪಾಂಡವಪುರ ರೈಲ್ವೆ ನಿಲ್ದಾಣದ ವೃತ್ತಕ್ಕೆ ಇಡುವಂತೆ ಒತ್ತಾಯಿಸಿ ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ ಪದಾಧಿಕಾರಿಗಳು ಕೆನ್ನಾಳು ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಮನವಿ ಪತ್ರ ಸಲ್ಲಿಸಿದರು. ಪಾಂಡವಪುರದಿಂದ ಕೆನ್ನಾಳು ಗ್ರಾಮ ಪಂಚಾಯತಿ ಆವರಣಕ್ಕೆ ಆಗಮಿಸಿದ ಪದಾಧಿಕಾರಿಗಳು ಪಾಂಡವಪುರ ನಿಲ್ದಾಣದ ಬಳಿ ಇರುವಂಥ ವೃತ್ತಕ್ಕೆ ಬಿ.ವೈ. ನೀಲೇಗೌಡರ ವೃತ್ತ ಎಂದು ನಾಮಕರಣ ಮಾಡಬೇಕೆಂದು ಆಗ್ರಹಿಸಿದರು. ಪಾಂಡವಪುರ PSSK ಸಕ್ಕರೆ ಕಾರ್ಖಾನೆ ಇಡೀ ರಾಜ್ಯದಲ್ಲಿಯೇ ಅತ್ಯುತ್ತಮ ಸಕ್ಕರೆ ಕಾರ್ಖಾನೆ ಎಂದು ಪ್ರಸಿದ್ಧಿಯಾಗಿತ್ತು. ಈ ಕಾರ್ಖಾನೆ ಸ್ಥಾಪನೆಗೆ ಪ್ರಮುಖ ಕಾರಣಕರ್ತರಾದ ಮಾಜಿ ಶಾಸಕ ಬಿ.ವೈ. ನೀಲೇಗೌಡರು ಪಾಂಡವಪುರ ತಾಲೂಕು ವಿಧಾನ ಕ್ಷೇತ್ರದ ಮಾಜಿ ಶಾಸಕರು ಕೂಡ ಆಗಿದ್ದರು. ಇಂತಹ ನಿಸ್ವಾರ್ಥ ರಾಜಕೀಯ ಮುತ್ಸದ್ದಿಯವರನ್ನು ನೆನೆಯುವುದು ನಮ್ಮ ಪಾಂಡವಪುರ ಉಪಯೋಗದ ಕರ್ತವ್ಯವಾಗಿದೆ. ಆದ್ದರಿಂದ ಅವರ ಹೆಸರನ್ನು ಸ್ಥಿರಸ್ಥಾಯಿಯಾಗಿ ಮುಂದಿನ ಪೀಳಿಗೆಗೆ ಇಡುವ ಸಲುವಾಗಿ ಪಾಂಡವಪುರ ರೈಲು ನಿಲ್ದಾಣದ ಬಳಿ ನೂತನವಾಗಿ ನಿರ್ಮಾಣವಾಗುತ್ತಿರುವ ಮೈಸೂರಿನಿಂದ ಕೆಆರ್ಪೇಟೆ ಪಾಂಡವಪುರ ನಾಗಮಂಗಲ ಸಂಪರ್ಕ ಕಲ್ಪಿಸುವ ವೃತ್ತಕ್ಕೆ ಬಿ.ವೈ. ನೀಲೇಗೌಡ ವೃತ್ತ ಎಂದು ನಾಮಕರಣ ಮಾಡುವುದರ ಮೂಲಕ ತಾಲೂಕಿನ ಯುವ ಜನತೆಯ ಜನಮಾನಸದಲ್ಲಿ ಬಿ.ವೈ. ನೀಲೇಗೌಡರ ಹೆಸರನ್ನು ಸ್ಥಿರಸ್ಥಾಯಿಯಾಗಿ ಉಳಿಯುವಂತೆ ಮಾಡಬೇಕೆಂದು ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ ಅಧ್ಯಕ್ಷ ಎಚ್.ಆರ್. ಧನ್ಯಕುಮಾರ್ ಒತ್ತಾಯಿಸಿದರು. ಈ ವೇಳೆ ಟ್ರಸ್ಟ್ನ ಗೌರವಾಧ್ಯಕ್ಷರಾದಂಥ ಎಸ್. ಮಲ್ಲಿಕಾರ್ಜುನಗೌಡ, ಖಜಾಂಚಿ ರೈಟರ್ ಸ್ವಾಮಿಗೌಡ, ಪದಾಧಿಕಾರಿಗಳಾದ BS. Jayaram, Chandrashekharaiah, K. Kuber, H.K. Janardhan, Kopu Gunashekar, M. Rajeev ಸೇರಿದಂತೆ ಇತರರಿದ್ದರು.
ಕವರ್ ಆಯ್ತದೆಲ್ಲ.
ಮಾಡ್ತೀನಿ, ಮಾಡ್ತೀನಿ.
ವಿಡಿಯೋನಾ?
ಫೋಟೋ ಹೊಡ್ಬಿಡು ಫಸ್ಟು.
ಫೋಟೋ.
ಹ್ಞೂ, ಅಲ್ಲೇ ಅಲ್ಲೇ ತಗೋ.
ನೀಲೇಗೌಡರು ಶುಗರ್ ಫ್ಯಾಕ್ಟ್ರಿ ಮಾಡಿಲ್ಲ ಅಂದಿದ್ರೆ ಈ ಭಾಗದ ರೈತರಿಗೆ ಎಷ್ಟು ಅನಾನುಕೂಲ ಆಯ್ತಿತ್ತು. ಆಮೇಲೆ ಮೂರು ತಾಲೂಕೆ ಇದು ಶುಗರ್ ಫ್ಯಾಕ್ಟ್ರಿ.
ಪಾಂಡವಪುರ ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ಇವತ್ತು ನಾವು ಕೆನ್ನಾಳು ಗ್ರಾಮ ಪಂಚಾಯತಿಗೆ ಒಂದು ಅರ್ಜಿಯನ್ನು ಕೊಡ್ತಾ ಇದ್ದೀವಿ. ವಿಚಾರ ಇಷ್ಟೇ. ಪಾಂಡವಪುರ ತಾಲೂಕು ಮತ್ತು ಶ್ರೀರಂಗಪಟ್ಟಣ ತಾಲೂಕು ಈ ಎರಡು ತಾಲೂಕುಗಳ ರೈತರ ಒಡನಾಡಿಯಾಗಿರ್ತಕ್ಕಂಥ ಪಾಂಡವಪುರ ಸಹಕಾರ ಸಕ್ಕರೆ ಕಾರ್ಖಾನೆಯನ್ನು ನಿರ್ಮಾಣ ಮಾಡಿದಂಥ ಬಿ.ವೈ. ನೀಲೇಗೌಡರನ್ನ ನಾವು ಯಾವತ್ತೂ ಕೂಡ ಮರೆಯಾಗಿಲ್ಲ. ಹಾಗಾಗಿ ನೂತನವಾಗಿ ರೈಲ್ವೆ ಸ್ಟೇಷನ್ ಬಳಿ ಕೆ.ಆರ್. ಪೇಟೆ ಮತ್ತು ಮೈಸೂರು ಸಂಪರ್ಕವನ್ನು ಕಲ್ಪಿಸುವಂಥ ಒಂದು ಸರ್ಕಲ್ನಲ್ಲಿ ಆ ವೃತ್ತಕ್ಕೆ ಬಿ.ವೈ. ನೀಲೇಗೌಡರ ಹೆಸರನ್ನು ಇಡಬೇಕು ಅಂತೇಳಿ ನಾವು ಪಂಚಾಯತಿಗೆ ಒತ್ತಾಯವನ್ನು ಇಡ್ತಾ ಇದ್ವಿ. ಯಾಕೆಂದರೆ ಮುಂದಿನ ಯುವ ಪೀಳಿಗೆ ಅಂತ ಆದರ್ಶ ವ್ಯಕ್ತಿಗಳನ್ನ ನೆನಿಬೇಕು. ಅಂಥ ಆದರ್ಶ ವ್ಯಕ್ತಿಗಳ ಹೆಸರು ಯಾವಾಗಲೂ ಕೂಡ ಚಿರಸ್ಥಾಯಿವಾಗಿರಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ನೇಗಿಲಿಯಾಗಿ ಸಮಾಜ ಸೇವಾ ಟ್ರಸ್ಟ್ನಿಂದ ನಾವು ಅಧ್ಯಕ್ಷರಿಗೆ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ದಯಮಾಡಿ ಅಧ್ಯಕ್ಷರು ಇದನ್ನು ಸಭೆಯಲ್ಲಿ ತೀರ್ಮಾನಿಸಿ ನಮಗೆ ಸರ್ಕಲ್ಗೆ ಬಿ.ವೈ. ನೀಲೇಗೌಡರನ್ನ ಹೆಸರನ್ನ ಇಡಿಸ್ಬೇಕು ಅಂತೇಳಿ ಕೇಳಿಕೊಂಡು ಈ ಮನವಿಯನ್ನು ಕೊಡ್ತಾ ಇದ್ದೀವಿ. ಇರ್ತಕ್ಕಂಥ ಪಾಂಡವಪುರ ಸಹಕಾರ ಸಕ್ಕರೆ ಕಾರ್ಖಾನೆಯನ್ನು ನಿರ್ಮಾಣ ಮಾಡಿದಂಥವರು ಬಿ.ವೈ.
ಏಯ್ ಶ್ರೀಕಾಂತ್, ನಾನು ಇವಾಗ ವಿಡಿಯೋ ಮಾಡ್ಕೊಳ್ಬೇಕು, ಮಧ್ಯೆ ಬರ್ತೀನಲ್ಲ.
ನೀಲೇಗೌಡರು. ಅವರ ಹೆಸರು ಇವತ್ತಿನ ಯುವ ಪೀಳಿಗೆಗೆ ಆದರ್ಶವಾಗಿರಬೇಕು, ಅವರ ಚಿರಸ್ಥಾಯಿವಾಗಿ ಉಳಿಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಏನು ನೂತನವಾಗಿ ಮೈಸೂರು ಮತ್ತು ಕೆ.ಆರ್. ಪೇಟೆ ಸಂಪರ್ಕವನ್ನು ಕಲ್ಪಿಸ್ತಾ ಇರ್ತಕ್ಕಂಥ ಅದು ರೈಲ್ವೆ ಸ್ಟೇಷನ್ ಬಳಿ ಇರ್ತಕ್ಕಂಥ ಸರ್ಕಲ್ಗೆ ಬಿ.ವೈ. ನೀಲೇಗೌಡರ ಹೆಸರು ಇಡೋದ್ರ ಮೂಲಕ ಅವರ ಹೆಸರು ಚಿರಸ್ಥಾಯಿವಾಗಿ ಉಳಿಯೋ ಹಾಗೆ ಮಾಡಿಕೊಡ್ಬೇಕು ಅಂತೇಳಿ ನಾವು ಪಾಂಡವಪುರ ನೇಗಿಲಿಯಾಗಿ ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ನಿಮಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ದಯವಿಟ್ಟು ಈ ಮನವಿಯನ್ನು ತಾವು ಸ್ವೀಕರಿಸಿ ನಮಗೆ ಹೆಸರನ್ನ ಇಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.
ಕೊಟ್ಟಿರೋದನ್ನ 29ನೇ ತಾರೀಕು ಮಂಗಳವಾರ ಸಾಮಾನ್ಯ ಸಭೆ ಇದೆ. ಅದರಲ್ಲಿ ಎಲ್ಲ ಸಭೆಗೆ ತಂದು ಇದನ್ನ ಪೂರ್ಣಗೊಳಿಸ್ತೀನಿ ಅನ್ನೋ ವಿಶ್ವಾಸ ನಮ್ಮಲ್ಲಿದೆ.
ಸೇವಾ ಟ್ರಸ್ಟ್ ಒಂದು ರಿಕ್ವೆಷನ್ ಕೊಟ್ಟಿದ್ದೀರಾ. ಅದನ್ನ ನಾನು ಮಾನ್ಯ ಕಾರ್ಯನಿರ್ವಾಹಕ ಮುಖಾಂತರ ನಾನು ಅದನ್ನ ಮತ್ತೆ ನಾನು ಪಂಚಾಯತ್ಗೆ ತಲುಪಿಸೋ ವ್ಯವಸ್ಥೆ ಮಾಡಿಸ್ತೀನಿ.
ಶಿಫಾರಸ್ ಮಾಡಿ ಕಳಿಸಿ ಸರ್.
ಸರ್, ತಮ್ಮ ಹೆಸರು?
ಅದೇ ಶಿಫಾರಸು ಮಾಡಿ ಕಳಿಸ್ತೇನೆ, ಪಂಚಾಯತಿ ಕಳಿಸ್ತೀನಿ ಅಲ್ಲಿಂದ.
ಸರ್, ತಮ್ಮ ಹೆಸರು?
ಮಹೇಶ್ ಅಂತ ಸರ್.
ಏನ ಡಿಸಿಗ್ನೇಷನ್?
ADPS ಕಳಿಸಿ ಸರ್. Thanks.